ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಸೀಬೆ ಎಲೆಯ ಅಥವಾ ಪೇರಳೆ ಎಲೆಯ ಕಷಾಯ ಮಾಡಿ ನಾವು ಕುಡಿಯೋದ್ರಿಂದ ಮತ್ತು ಅದರ ಎಲೆಗಳಿಂದ ನಮ್ಗೆ ಆಗುವ ಲಾಭಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋಗಳ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೆಲ್ತ್ ವಿಡಿಯೋಗಳಿಗಾಗಿ ನನ್ನ ವಿಡಿಯೋಗಳ್ನ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣು ತಿನ್ನೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಲ್ವಾ? ನಾನು ಈಗಾಗಲೇ ಅದರ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿಲ್ಲ ಅಂದರೆ ನೋಡಿ. ಬನ್ನಿ ಇವಾಗ ಸೀಬೆ ಎಲೆಯ ಕಷಾಯವನ್ನು ಉಪಯೋಗಿಸ್ಕೊಂಡು ಏನೆಲ್ಲ ಆರೋಗ್ಯ ಬೆನಿಫಿಟ್ಸ್ನ ನಾವು ಪಡ್ಕೋಬೋದು ಅಂತ ನೋಡೋಣ. ಫ್ರೆಂಡ್ಸ್, ಈ ಸೀಬೆ ಎಲೆಗಳನ್ನು ಒಂದು 4ರಿಂದ 5 ಎಲೆಗಳನ್ನು ತಗೊಂಡು ನೀರಿನಲ್ಲಿ ಚೆನ್ನಾಗಿ ಕುದಿಸಿ, ಆ ನೀರಿಗೆ ರುಚಿಗೆ ಬೇಕಾದರೆ ಸ್ವಲ್ಪ ನೀವು ಜೇನುತುಪ್ಪ ಅಥವಾ ಬೆಲ್ಲನ ಸೇರಿಸ್ಕೊಂಡು ಕುಡಿಬೋದು. ಇದು ನಾವು ಮಾಡಿ ಕುಡಿಯೋ ರೀತಿ. ಬನ್ನಿ ಅದರಿಂದ ಪ್ರಯೋಜನಗಳೇನು ಸಿಗುತ್ತೆ ನಮಗೆ ಅಂತ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಮೊದಲು ನಮಗೆ ಈ ಕಷಾಯ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ ನಾರ್ಮಲಿಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇರೋಕ್ಕೆ ಈ ಸೀಬೆ ಎಲೆಯ ಕಷಾಯ ನಮಗೆ ತುಂಬ ಅನುಕೂಲ. ಸೀಬೆ ಹಣ್ಣು ತಿಂದ್ರೂ ಸಹ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆಯೇ ಸೀಬೆ ಎಲೆಯ ಕಷಾಯವನ್ನು ಕುಡಿಯೋದ್ರಿಂದ ಸಹ ಸಕ್ಕರೆ ಕಾಯಿಲೆನ ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ನಮಗೆ. ಅಂದರೆ ಬೊಜ್ಜನ್ನು, ಎಕ್ಸ್ಟ್ರಾ ಬೊಜ್ಜೇನಿರುತ್ತೆ ಫ್ಯಾಟು, ಅದನ್ನು ಕಡಿಮೆ ಮಾಡೋದಕ್ಕೂ ಸಹ ಈ ಸೀಬೆ ಎಲೆಯ ಕಷಾಯ ನಮಗೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದು ಹೃದಯದ ಆರೋಗ್ಯಕ್ಕೆ ತುಂಬ ಉತ್ತಮ ಅಂತ ಹೇಳ್ತಾರೆ. ಅಂದರೆ ನಮ್ಮ ಹಾರ್ಟ್ ಸಮಸ್ಯೆಗಳಿದ್ದಾಗ ಹಾರ್ಟಿಗೆ ಯಾವುದೇ ರೀತಿ ಸಮಸ್ಯೆಗಳು ಬಾರದಂತೆ ತಡೆಯುವ ಶಕ್ತಿ ಈ ಸೀಬೆ ಎಲೆಯ ಕಷಾಯಕ್ಕೆ ಇರುತ್ತೆ ಫ್ರೆಂಡ್ಸ್. ಮತ್ತು ಇದು ಮಹಿಳೆಯರ ಮುಟ್ಟಿನ ಸಮಸ್ಯೆಗಳಿಗೂ ಕೂಡ ಪರಿಹಾರ ಆಗುತ್ತೆ. ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರ್ಬೋದು, ಮುಟ್ಟಾದಾಗ ನೋವುಗಳು ಬರೋದಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಪೇರಳೆ ಕಷಾಯ ನಮಗೆ ಎಲೆಯ ಕಷಾಯ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ ನಮಗೆ. ಯಾರಿಗೆಲ್ಲ ಡೈಜೆಷನ್ ಕಡಿಮೆ ಇರುತ್ತೆ, ಇಂಡೈಜೆಷನ್ ಇರುತ್ತೆ, ಅಂಥವರು ಸಹ ಈ ಪೇರಳೆ ಎಲೆಯ ಕಷಾಯವನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಮಲಬದ್ಧತೆ ಅಂತ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮಗೆ ವೆಯ್ಟ್ ಲಾಸ್ಗೂ ಸಹ ಇದು ತುಂಬ ನಮಗೆ ಸಹಾಯಕ ಅಂತ ಹೇಳ್ಬೋದು. ಯಾರು ತೂಕ ಕಡಿಮೆ ಮಾಡ್ಕೋಬೇಕು, ವೆಯ್ಟ್ ಲಾಸ್ ಆಗಬೇಕು ಅಂತ ಇರ್ತಾರೆ ನೋಡಿ, ಅವರು ಈ ಸೀಬೆ ಎಲೆಯ ಕಷಾಯ ಕುಡಿಯೋದ್ರಿಂದ ಅವ್ರ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಸಹ ಇದು ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನೋಡಿ ಫ್ರೆಂಡ್ಸ್, ವಿಟಮಿನ್ ಸಿ ಪೇರಳೆ ಹಣ್ಣಲ್ಲೂ ಇದೆ, ಈ ಎಲೆಯಲ್ಲೂ ವಿಟಮಿನ್ ಸಿ ಹೇರಳವಾಗಿರುತ್ತೆ. ಅದರಿಂದ ಈ ರೋಗ ನಿರೋಧಕ ಶಕ್ತಿ ಕೂಡ ನಮಗೆ ಜಾಸ್ತಿ ಆಗುತ್ತೆ. ಮತ್ತು ಯಾರಿಗೆ ಹಲ್ಲು ನೋವು ಬರುತ್ತಾ ಅವರು ಈ ಪೇರಳೆ ಎಲೆಯನ್ನು ನೀರಲ್ಲಿ ಕುದಿಸಿ ಆ ನೀರಿನಿಂದ ಬಾಯಿ ಮುಕ್ಕಳಿಸಿ ಉಗಿಬೇಕು. ಈ ಥರ ಮಾಡ್ತಾ ಬಂದರೆ ಹಲ್ಲು ನೋವು ಕೂಡ ಶಮನವಾಗುತ್ತೆ, ಹಲ್ಲು ನೋವು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಕಣ್ಣಿನ ಆರೋಗ್ಯಕ್ಕೂ ಸಹ ಇದು ಪೇರಳೆ ಹಣ್ಣಿನ ಕಷಾಯ, ಪೇರಳೆ ಎಲೆಯ ಕಷಾಯ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಕಣ್ಣಿನ ಆರೋಗ್ಯಕ್ಕೂ ಕೂದಲಿಗೂ ಸಹ ಇದು ಉತ್ತಮ ಪರಿಹಾರ ದೊರಕಿಸುತ್ತೆ. ಈ ಪೇರಳೆ ಎಲೆಯನ್ನು ಅರೆದು ಮೊಡವೆ ಮತ್ತು ಇನ್ಫೆಕ್ಷನ್, ಚರ್ಮದಲ್ಲಿ ಇನ್ಫೆಕ್ಷನ್ನು ಅಥವಾ ಮೊಡವೆ ಏನಾದರೂ ಇದ್ದರೆ ಆ ಜಾಗಕ್ಕೆ ಈ ಪೇರಳೆ ಹಣ್ಣಿನ ಪೇಸ್ಟನ್ನು, ಪೇರಳೆ ಎಲೆಯನ್ನು ಅರೆದು ಅದರ ಪೇಸ್ಟನ್ನು ಹಚ್ಚುವುದರಿಂದ ಮೊಡವೆ ಕೂಡ ನಿವಾರಣೆ ಆಗುತ್ತೆ. ಮತ್ತು ಚರ್ಮದಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಬಾಯಿ ಹುಣ್ಣು ಇರೋರು ಸಹ ಈ ಪೇರಳೆ ಎಲೆಯ ಕಷಾಯವನ್ನು ಬಾಯಿ ಮುಕ್ಕಳಿಸೋದ್ರಿಂದ, ಅಂದರೆ ಆ ಎಲೆಯನ್ನು ನೀರಲ್ಲಿ ಕುದಿಸಿ ಬಾಯಿಗೆ ಹಾಕ್ಕೊಂಡು ದಿನಕ್ಕೆ 2ರಿಂದ 3 ಬಾರಿ ಈ ಥರ ಮುಕ್ಕಳಿಸಿ ಉಗಿಯೋದ್ರಿಂದ ಬಾಯಿ ಹುಣ್ಣು ಕೂಡ ದೂರ ಆಗುತ್ತೆ. ಮತ್ತು ನಮ್ಮ ಶ್ವಾಸಕೋಶದ ಸಮಸ್ಯೆಗೂ ಕೂಡ ಈ ಪೇರಳೆ ಎಲೆಯ ಕಷಾಯ ನಮಗೆ ಕೆಲಸಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು, ಉತ್ತಮ ಪರಿಹಾರ ಅಂತ ಹೇಳ್ಬೋದು. ಮತ್ತು ಕಾಮಾಲೆ ರೋಗಕ್ಕೂ ಕೂಡ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಕ್ಯಾನ್ಸರ್ ವಿರುದ್ಧ ಹೋರಾಡುವ ಶಕ್ತಿ ಪೇರಳೆ ಹಣ್ಣಿಗೂ ಇದೆ ಮತ್ತು ಪೇರಳೆ ಎಲೆ ಕಷಾಯಕ್ಕೂ ಇದೆ ಅಂತಲೇ ಹೇಳ್ಬೋದು. ಮತ್ತು ಯಾರಿಗೆ ಒತ್ತಡ ಜಾಸ್ತಿ ಇರುತ್ತೆ, ಮಾನಸಿಕ ಒತ್ತಡ, ಡಿಪ್ರೆಷನ್ ಇಂಥ ಸಮಸ್ಯೆ ಕೂಡ ಈ ಪೇರಳೆ ಎಲೆಯ ಕಷಾಯ ನಮಗೆ ಒತ್ತಡವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡುತ್ತೆ. ಅಂದರೆ ನಮಗೆ ಬ್ರೈನ್ಗೆ ತುಂಬ ಬ್ರೈನ್ ಟಾನಿಕ್ ಥರ ಬ್ರೈನ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮೆದುಳಿನ ಆರೋಗ್ಯಕ್ಕೆ ಇದು ಪೇರಳೆ ಎಲೆಯ ಕಷಾಯ ನಮಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪೇರಳೆ ಹಣ್ಣು ತಿನ್ನೋದ್ರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ. ಸೊ ಪೇರಳೆ ಎಲೆ ಕಷಾಯ ಕುಡಿಯೋದ್ರಿಂದ, ಕಷಾಯನ ಉಪಯೋಗಿಸೋದ್ರಿಂದ ಅಷ್ಟೇ ಬೆನಿಫಿಟ್ಸು ಇದೆ ಫ್ರೆಂಡ್ಸ್.
ಈ ಪೇರಳೆ ಎಲೆ ತುಂಬ ಈಸಿಯಾಗಿ ನಮಗೆ ಸಿಗುತ್ತೆ. ಪೇರಳೆ ಹಣ್ಣು ಅಷ್ಟೇ ತುಂಬ ಕಡಿಮೆ ಬೆಲೆಗೆ ನಮಗೆ ಸಿಗುತ್ತೆ. ಅದರಿಂದ ಇದನ್ನು ಸೀಸನ್ನಲ್ಲಿ ತುಂಬ ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಇನ್ನಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ನನ್ನ ವಿಡಿಯೋಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ, thank you for watching.